ಎಲ್ಲರಿಗೂ ನಮಸ್ಕಾರ, ಅಪ್ಪಿಸ್ ಕುಕ್ಕರಿಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ 10 ನಿಮಿಷಗಳ ರೂಲ್ಸ್ ಅನ್ನ ಶೇರ್ ಮಾಡ್ತಾ ಇದ್ದೀನಿ. ಇದು 10 ಮಿನಿಟ್ಸ್ ರೂಲ್ಸ್. ಇದನ್ನ ನೀವು ಬೆಳಗ್ಗೆ ಜಸ್ಟ್ 10 ನಿಮಿಷ ಮಾಡಿದ್ರೆ ಸಾಕು, ನಿಮ್ಮ ಬ್ರೈನ್ ಫುಲ್ ಆಕ್ಟಿವ್ ಆಗುತ್ತೆ, ಕಂಪ್ಯೂಟರ್ ಹಾಗೆ ಕೆಲಸ ಮಾಡುತ್ತೆ, ನಿಮಗೆ ಲೇಸಿ ಫೀಲಿಂಗ್ ಬರೋದಿಲ್ಲ. ಇಷ್ಟೇ ಅಲ್ಲ, ನೀವು ಮೆಂಟಲಿ ಫಿಸಿಕಲಿ ಹೆಲ್ದಿ ಫೀಲ್ ಮಾಡ್ತೀರಾ, ಫುಲ್ ಡೇ ಆಕ್ಟಿವ್ ಆಗಿರ್ತೀರಾ. ಎಲ್ಲರಿಗೂ ಬೇಕಾಗಿದ್ದು ಇದೇ ತಾನೇ? ಹಾಗಾದ್ರೆ ಆ 10 ಮಿನಿಟ್ಸ್ ರೂಲ್ಸ್ ಏನು, ಬನ್ನಿ ನೋಡೋಣ. ಮೊದಲನೇದು, ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ನೀರನ್ನ ಕುಡಿಯೋದಕ್ಕೆ ಮರಿಬೇಡಿ. ವೀಕ್ಷಕರೇ, ನಿಮ್ಗೆ ಗೊತ್ತಿದ್ಯಾ, ನಮ್ಮ ಬ್ರೈನ್ನಲ್ಲಿ 70% ನೀರಿರುತ್ತೆ. ನೀವು ನಿಮ್ಮ ಬಾಡಿಗೆ ಎಷ್ಟು ನೀರಿನ ಅವಶ್ಯಕತೆ ಇದೆ ಅಷ್ಟು ಕುಡಿದ್ರೆ ನಿಮ್ಮ ಬ್ರೈನ್ ಮತ್ತೆ ನಿಮ್ಮ ಬಾಡಿಗೆ ಫುಲ್ ಎನರ್ಜಿ ಸಿಗುತ್ತೆ. ನೀವು ರಾತ್ರಿ ಸತತ 7ರಿಂದ 8 ಗಂಟೆಗಳ ಕಾಲ ಮಲಗಿರ್ತೀರಾ, ನೀರು ನಿಮ್ಮ ಬಾಡಿಗೆ ಸಿಗೋದಿಲ್ಲ. ಆಗ ನಮ್ಮ ಬಾಡಿ ಹಾಗೂ ಬ್ರೈನ್ ಡಿಹೈಡ್ರೇಷನ್ ಸ್ಟೇಜ್ಗೆ ಹೋಗಿರುತ್ತೆ. ಇದರಿಂದ ಕೆಲವರಿಗೆ ಬೆಳಿಗ್ಗೆ ಎದ್ದ ತಕ್ಷಣ ಲೇಸಿನೆಸ್, ಸುಸ್ತು ಆಗೋದು. ಹೀಗಾಗಿ ನೀವು ಫುಲ್ ಡೇ ಆಕ್ಟಿವ್ ಆಗಿರ್ಬೇಕು ಅಂತ ಅಂದ್ರೆ ಮಿಸ್ ಮಾಡದೆ ಬೆಳಿಗ್ಗೆ ಒಂದು ಗ್ಲಾಸ್ ನೀರನ್ನ ಕುಡೀರಿ. ಇದು ನಿಮ್ಮ ಬಾಡಿಯಲ್ಲಿರುವ ಟಾಕ್ಸಿನ್ ಅನ್ನ ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದರಿಂದ ನೀವು ಫುಲ್ ಡೇ ಆಕ್ಟಿವ್ ಆಗಿರೋದಕ್ಕೆ ಸಾಧ್ಯ ಆಗುತ್ತೆ. Number 2, make your bed. ನೀವು ನಿಮ್ಮನ್ನ ಫುಲ್ ಚೇಂಜ್ ಮಾಡೋದಕ್ಕೆ ಬಯಸ್ತೀರಾ ಅಂತ ಅಂದ್ರೆ ಮೊದಲು ನಿಮ್ಮ ಬೆಡ್ ಅನ್ನ ಬೆಳಿಗ್ಗೆ ಎದ್ದ ತಕ್ಷಣ ನಿಮ್ಮ ಬೆಡ್ ಅನ್ನ ಸರಿ ಮಾಡೋದ್ರಿಂದಲೇ ಶುರು ಮಾಡಿ. ಬೆಳಿಗ್ಗೆ ಎದ್ದ ತಕ್ಷಣ ನೀವು ಮಲಗಿದ್ದ ಬೆಡ್ ಅನ್ನ ಸರಿಯಾಗಿ ನೀಟ್ ಮಾಡಿ ಹೊದಿಕೆಯನ್ನ ಮಡ್ಚಿಡಿ. ಇದರ ಹಿಂದೆ ಒಂದು ಸೈಕಲಾಜಿಕಲ್ ರೀಸನ್ ಕೂಡ ಇದೆ. ಇದನ್ನ ಮಿಲಿಟರಿಯಲ್ಲೂ ಕೂಡ ಫಾಲೋ ಮಾಡಿಸ್ತಾರೆ. ಇದು ಒಂದು ಡಿಸಿಪ್ಲಿನ್. ಹೀಗಾಗಿ ಇದನ್ನ ಮೊದಲು ಫಾಲೋ ಮಾಡಿ. ಇದರಿಂದ ನಿಮ್ಮ ಬ್ರೈನ್ಗೆ ಸಿಗ್ನಲ್ ಸಿಗುತ್ತೆ. ಅದು ಏನಪ್ಪಾ ಅಂದ್ರೆ ನೀವು ನಿಮ್ಮ ಮೊದಲ ಟಾಸ್ಕ್ ಅನ್ನ ಪೂರ್ತಿ ಮಾಡಿದ್ದೀರಾ ಅಂತ. ಇದರಿಂದ ನಿಮ್ಮ ಮನಸ್ಸು ಕೂಡ ಫುಲ್ ಆಕ್ಟಿವ್ ಆಗುತ್ತೆ, ನೀವು ಮೋಟಿವೇಟ್ ಆಗ್ತೀರಾ. ನಂಬರ್ 3, ಮ್ಯೂಸಿಕ್ ಕೇಳಿ. ನಿಮ್ಮ ಮ್ಯೂಸಿಕ್ ಟೇಸ್ಟ್ ನಿಮ್ಮ ಪರ್ಸನಾಲಿಟಿಯನ್ನ ತೋರಿಸುತ್ತೆ. ಒಂದು ಒಳ್ಳೆ ಮ್ಯೂಸಿಕ್ ನಿಮ್ಮನ್ನ ಫುಲ್ ಡೇ ಉಲ್ಲಾಸದಿಂದ ಹ್ಯಾಪಿ ಆಗಿರೋ ರೀತಿ ಮಾಡುತ್ತೆ. ಸ್ಯಾಡ್ ಮ್ಯೂಸಿಕ್ ಎಲ್ಲ ಕೇಳೋದಕ್ಕೆ ಹೋಗ್ಬೇಡಿ. ಬೆಳಿಗ್ಗೆ ನಿಮ್ಮನ್ನ ಮೋಟಿವೇಟ್ ಮಾಡುವಂತಹ ಹಾಡುಗಳನ್ನ ಕೇಳಿ. ಜಸ್ಟ್ 10 ನಿಮಿಷ ಹಾಡು ಕೇಳಿದ್ರೆ ಸಾಕು. ನಂಬರ್ 4, ಇನ್ಸ್ಪೈರಿಂಗ್ ಬುಕ್ ಗಳನ್ನ ಓದಿ. ನೀವು ದಿನದ ಆರಂಭದಲ್ಲೇ ಯಾವ್ದಾದ್ರೂ ನಿಮ್ಗೆ ಇಷ್ಟವಾದ ಇನ್ಸ್ಪೈರಿಂಗ್ ಬುಕ್ಗಳನ್ನ ಓದಿ. ಆಗ ನಿಮ್ಮ ಬ್ರೈನ್ಗೂ ಪಾಸಿಟಿವ್ ಎನರ್ಜಿ ಸಿಗುತ್ತೆ. ಇದರಿಂದ ಪಾಸಿಟಿವ್ ಮೈಂಡ್ ಸೆಟ್ ನಿಮ್ಮದಾಗುತ್ತೆ. ಜಸ್ಟ್ ಒಂದು 10 ನಿಮಿಷ ಇಂತಹ ಪುಸ್ತಕಗಳನ್ನ ಓದಿ ಕೆಲಸ ಶುರು ಮಾಡಿ. ಒಂದು ದಿನ ಗ್ಯಾರಂಟಿ ಮ್ಯಾಜಿಕ್ ನಡೆಯುತ್ತೆ. ಬೆಳಿಗ್ಗೆ ಎದ್ದ ತಕ್ಷಣ ಎಂತ ಪುಸ್ತಕ ಓದೋದು ಅಂತ ಕೇಳ್ಬೋದು. 1 ಗಂಟೆ 2 ಗಂಟೆ ಓದೋದಲ್ಲ, ಜಸ್ಟ್ ಒಂದು 10 ನಿಮಿಷ, ಜಸ್ಟ್ ಒಂದು 10 ನಿಮಿಷ ಒಳ್ಳೆ ಪುಸ್ತಕವನ್ನ ಓದಿ. ಆಗ ನಿಮ್ಮ ಮೈಂಡ್ ಕೂಡ ಪಾಸಿಟಿವ್ ಆಗಿ ಕೆಲಸ ಮಾಡೋದಕ್ಕೆ ಶುರುವಾಗುತ್ತೆ. Number 5, deep breathing. ಕೆಲವರಿಗೆ 10 ನಿಮಿಷ ಮೆಡಿಟೇಷನ್ ಮಾಡೋದು, ತಮ್ಮ ಮನಸ್ಸನ್ನ ಶಾಂತವಾಗಿ ಇಟ್ಕೊಳ್ಳೋದು ಕಷ್ಟ ಆಗುತ್ತೆ. ಅವರ ಮನಸ್ಸು ಅವರ ಮಾತನ್ನೇ ಕೇಳೋದಿಲ್ಲ. ಆದ್ರೆ ಡೀಪ್ ಬ್ರೀತಿಂಗ್ ಮಾಡೋದು ನಿಮ್ಮ ಮೈಂಡ್ ಅನ್ನ ಹತೋಟಿಯಲ್ಲಿ ಇಟ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ. ಜಸ್ಟ್ 10 ನಿಮಿಷ ಡೀಪ್ ಬ್ರೀತಿಂಗ್ ಮಾಡೋದನ್ನ ಮರಿಬೇಡಿ. ಇದರಿಂದ ನಿಮ್ಮ ಮನಸ್ಸು ಶಾಂತವಾಗಿರುತ್ತೆ, ಪೀಸ್ಫುಲ್ ಆಗಿರುತ್ತೆ, ಸ್ಟ್ರೆಸ್ ಕೂಡ ದೂರ ಆಗುತ್ತೆ, ಯಾವುದೇ ರೀತಿಯ ಸ್ಟ್ರೆಸ್ ಇರೋದಿಲ್ಲ. Number 6, move your body. ಚೆನ್ನಾಗಿ ಸ್ಟ್ರೆಚಿಂಗ್ ಮಾಡೋದು ನಿಮ್ಮ ಹೆಲ್ತ್ಗೆ ತುಂಬಾನೇ ಒಳ್ಳೇದು. ನಿಮ್ಗೆ ಬಾಡಿ ಪೇನ್ ಆಗ್ತಾ ಇದೆ, ಲೇಸಿನೆಸ್ ಫೀಲ್ ಆಗ್ತಿದ್ದೀರಾ ಅಂತ ಅಂದ್ರೆ ಡೈಲಿ 10 ನಿಮಿಷ ಲೈಟ್ ಆಗಿ ಸ್ಟ್ರೆಚಿಂಗ್ ಎಕ್ಸಸೈಸ್ ಅನ್ನ ಮಾಡಿ. ಇದರಿಂದ ನೀವು ಫುಲ್ ಡೇ ಫ್ಲೆಕ್ಸಿಬಲ್ ಮತ್ತೆ ಆಕ್ಟಿವ್ ಆಗಿರ್ತೀರಾ. ನಂಬರ್ 7, ಸೂರ್ಯನ ಬೆಳಕು. ಇದು ತುಂಬಾನೇ ಇಂಪಾರ್ಟೆಂಟ್. ಸೂರ್ಯನ ಬೆಳಕು ತುಂಬಾನೇ ಒಳ್ಳೇದು. ಸೂರ್ಯನ ಬೆಳಕು ನಮ್ಮ ಮೂಡನ್ನ ಪಾಸಿಟಿವ್ ಆಗಿ ಚೇಂಜ್ ಮಾಡುತ್ತೆ. ಇದರ ಜೊತೆಗೆ ನಿಮ್ಮ ಬಾಡಿಗೆ ಬೇಕಾಗುವಂತಹ ವಿಟಮಿನ್ ಡಿ ಕೂಡ ಸಿಗುತ್ತೆ. ಇದರ ಜೊತೆಗೆ ಬ್ರೈನ್ ಸೆರಾಟನಿನ್ ಅನ್ನೋ ಕೆಮಿಕಲ್ ಅನ್ನ ಪ್ರೊಡಕ್ಷನ್ ಮಾಡುತ್ತೆ. ಇದನ್ನ ಹ್ಯಾಪಿ ಹಾರ್ಮೋನ್ ಅಂತಾನೂ ಕರೀತಾರೆ. ಬೆಳಿಗ್ಗೆಯ ಸೂರ್ಯನ ಬಿಸಿಲು ನಮ್ಮ ಬ್ರೈನ್ಗೆ ತುಂಬಾನೇ ಒಳ್ಳೇದು. ಇದರಿಂದ ನಮ್ಮ ಮೂಡ್ ಸ್ಟೇಬಲ್ ಆಗಿರುತ್ತೆ. ನಂಬರ್ 8, ಕೋಲ್ಡ್ ಶವರ್ ಅನ್ನ ತೆಗೆದುಕೊಳ್ಳಿ. ಬೆಳಗ್ಗೆ ತಣ್ಣೀರ್ ಸ್ನಾನ ಮಾಡೋದು ಒಳ್ಳೇದು. ಇದು ಲೇಸಿನೆಸ್ ಅನ್ನ ಓಡಿಸುತ್ತೆ, ನಿಮ್ಮ ಮೈಂಡ್ ಅನ್ನ ಕೂಡ ಫ್ರೀ ಆಗುವ ಹಾಗೆ ಮಾಡುತ್ತೆ, ನಿಮ್ಮ ಫುಲ್ ಬಾಡಿ ಆಕ್ಟಿವ್ ಆಗುತ್ತೆ. ನಂಬರ್ 9, ನಿಮ್ಮ ಡೇಯನ್ನ ನೀವೇ ಪ್ಲಾನ್ ಮಾಡಬೇಕು. ಒಂದ್ ವೇಳೆ ಇಡೀ ದಿನ ನಿಮ್ಗೆ ಹೇಗ್ ಬೇಕು ಹಾಗಿರ್ಬೇಕು ಅಂತ ಅಂದ್ರೆ ನೀವು ಡೇ ಪ್ಲಾನಿಂಗ್ ಹ್ಯಾಬಿಟ್ ಅನ್ನ ರೂಢಿಸ್ಕೊಳ್ಳೋದು ತುಂಬಾನೇ ಒಳ್ಳೇದು. ಪ್ರತಿದಿನ ಇದನ್ನ ಫಾಲೋ ಕೂಡ ಮಾಡಿ. ಪ್ರತಿದಿನ ಬೆಳಿಗ್ಗೆ ಡೇ ಪ್ಲಾನಿಂಗ್ ಮಾಡೋದಕ್ಕೆ 10 ನಿಮಿಷ ಅಂತ ಮೀಸಲಿಡಿ. ಈ ರೀತಿ ಮಾಡೋದ್ರಿಂದ ನೀವು ಏನನ್ನೂ ಕೂಡ ಮರೆಯೋದಿಲ್ಲ. ಇದರಿಂದ ನೀವು ನಿಮ್ಮ ಟಾರ್ಗೆಟ್ ರೀಚ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ನಿಮ್ಮ ಡೇ ಪ್ಲಾನಿಂಗ್ ಅನ್ನ ಒಂದು ಪೇಪರ್ನಲ್ಲಿ ಬರೀರಿ. ಯಾವುದೇ ಕಾರಣಕ್ಕೂ ಇದಕ್ಕಾಗಿ ಮೊಬೈಲ್ ಅನ್ನ ಬಳಸಬೇಡಿ. ಇದರಿಂದ ನಿಮ್ಮ ಗಮನ ಬೇರೆ ಕಡೆ ಹೋಗುವಂತಹ ಚಾನ್ಸಸ್ ಇರುತ್ತೆ. ಈ ರೀತಿ ಡೇ ಪ್ಲಾನಿಂಗ್ ಮಾಡೋದು, ಇದನ್ನ ಕಂಪ್ಲೀಟ್ ಮಾಡೋದ್ರಿಂದ ನಿಮ್ಗೆ ಏನೋ ಒಂದ್ ರೀತಿಯಾಗಿ ಖುಷಿ ಸಿಗುತ್ತೆ, ನೆಕ್ಸ್ಟ್ ಡೇಗೆ ಮೋಟಿವೇಶನ್ ಕೂಡ ಸಿಗುತ್ತೆ. ನಂಬರ್ 10, ಅದೇ ರೀತಿಯಾಗಿ ಕೊನೆದು ರಿಫ್ಲೆಕ್ಷನ್. ಕೆಲವರಿಗೆ ರಾತ್ರಿ ಮಲಗೋ ಮುಂಚೆ ಬೆಳಗ್ಗೆ ಎದ್ದ ತಕ್ಷಣ ಮೊಬೈಲ್ ನೋಡೋ ದುರಭ್ಯಾಸ ಇರುತ್ತೆ. ನಿಮ್ಗೇನಾದ್ರೂ ಈ ಅಭ್ಯಾಸ ಇದ್ರೆ ಇವತ್ತೇ ಅದನ್ನ ಬಿಟ್ಬಿಡಿ. ಇದು ಖಂಡಿತವಾಗ್ಲೂ ಒಳ್ಳೇದಲ್ಲ. ಒಂದ್ ವೇಳೆ ನೀವು ನಿಮ್ಮ ಲೈಫ್ನಲ್ಲಿ ಒಂದು ದೊಡ್ಡ ಸಾಧನೆ ಮಾಡಬೇಕು ಅಂತ ಇದ್ರೆ ಇದನ್ನೆಲ್ಲ ಬಿಟ್ಟು ಏನಾದ್ರೂ ಒಳ್ಳೇದ್ರ ಕಡೆ ಗಮನ ಕೊಡಿ, ಯೋಚನೆ ಮಾಡಿ, ಒಳ್ಳೇದನ್ನ ಮಾಡಿ. ಅಟ್ಲೀಸ್ಟ್ ನೀವು 10 ನಿಮಿಷ ನಿಮ್ಮ ಬಗ್ಗೆ, ನೀವು ಮಾಡೋ ಕೆಲಸದ ಬಗ್ಗೆ, ನಿಮ್ಮ ಗುರಿ ಬಗ್ಗೆ ಪಾಸಿಟಿವ್ ಆಗಿ ಯೋಚನೆ ಮಾಡಿ, ಅದಕ್ಕೆ ಸರಿಯಾಗಿ ಪ್ಲಾನಿಂಗ್ ಮಾಡಿ. ಆಗ ನಿಮ್ಮ ಲೈಫ್ನಲ್ಲಿ ನಿಜಕ್ಕೂ ಮ್ಯಾಜಿಕ್ ನಡೆಯುತ್ತೆ. ನಿಮ್ಗೆ ಒಂದು ಕ್ಲಾರಿಟಿ ಕೂಡ ಸಿಗುತ್ತೆ, ನೀವ್ ಏನ್ ಮಾಡ್ತಿದ್ದೀರಾ, ಏನ್ ಮಾಡೋದಕ್ಕೆ ಹೊರಟಿದ್ದೀರಾ ಅಂತ. ಇದೆಲ್ಲವನ್ನ ಒಂದೇ ಸಾರಿಗೆ ಒಂದೇ ದಿನದಲ್ಲಿ ಮಾಡೋದು ಕಷ್ಟ. ಇದರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನ ನಿಮ್ಮ ಲೈಫಲ್ಲಿ, ನಿಜಕ್ಕೂ ನಿಮ್ಮ ಲೈಫ್ನಲ್ಲಿ ಮ್ಯಾಜಿಕ್ ನಡೆಯುತ್ತೆ. ನಿಮ್ಮ ಮನಸ್ಸು ಕೂಡ ಯಾವಾಗ್ಲೂ ಉಲ್ಲಾಸದಿಂದ ಇರುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡುವುದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿ ಆಗಿರ್ಲಿ. ನಮಸ್ಕಾರ.